ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ತುಂಬ ಮಳೆ ಅನ್ಸುತ್ತಲ್ವಾ? ಚೆನ್ನಾಗಿರುತ್ತೆ ಹೊರಗಡೆ ಓಡಾಡಕ್ಕೆ ವಾತಾವರಣ ಎಲ್ಲ. ಏನು ಮಾಡೋದು ಈಗ, ನಮ್ಮ ಕಷ್ಟ ಕೇಳೋರು ಯಾರೂ ಇಲ್ಲ. ಇವ್ರು ನೋಡಿದ್ರೆ ಪಾರ್ಟಿಗಳವರು ಅವ್ರ ಮೇಲೆ ಇವ್ರು ಹೇಳೋದು, ಇವ್ರ ಮೇಲೆ ಅವ್ರು ಹೇಳೋದು ಮಾಡ್ಕೊಂಡು ಓಡಾಡ್ತಿದ್ದಾರೆ. ಇವಾಗ ಇನ್ನೂ 2-3 ದಿವಸ ಮಳೆ ಅಂತವ್ರೆ. ಎಲ್ಲಿ ಮನೆ ಕೊಚ್ಚೋಗುತ್ತೋ, ಯಾವ ಗಾಡಿಗಳು ಹೋಗ್ತಾವೋ, ಯಾವ ಬೈಕ್ಗಳು ಹೋಗುತ್ತೋ ನೀರಿಗೆ ಅಂತ ಗೊತ್ತಿಲ್ಲ. ಈ BBMP ಅವ್ರು ಯಾವಾಗ ಬಂದ್ರು ಈ ವರ್ಷ ಮಾಡ್ತೀವಿ, ಆ ವರ್ಷ ಮಾಡ್ತೀವಿ ಅಂತ ಹೇಳ್ತಾನೆ ಇರ್ತಾರೆ. ಯಾವ ವರ್ಷ ಬಂದ್ರು ಮತ್ತೆ ಅದೇ ಪ್ರಾಬ್ಲಮ್ಗಳೇನೆ. ಯಾವ ವರ್ಷ ಬಂದ್ರು ಯಾವುದನ್ನು ರೆಡಿ ಮಾಡಿರಲ್ಲ. ಯಾವ ಯಾವ ಕೆಲಸ ನೋಡಿದ್ರು ಎಲ್ಲ ಪೆಂಡಿಂಗೇ ಇರುತ್ತೆ. ಇವಾಗ ರಾಜಕೀಯದವರು ಅವರು ಏನು ಕೆಲಸ ಮಾಡಬೇಕೋ ಮಾಡ್ಬಿಟ್ಟು ಆಮೇಲೆ ಅವ್ರು ಏನಾದರೂ ಮಾಡ್ಕೊಂಡ್ಲಿ, ಇನ್ನೊಬ್ಬರ ಮೇಲೆ ಹೇಳ್ಕೊಳೋದು, ಕೆಸರು ಎರಚಾಡ್ಕೊಳೋದು ಏನಾದರೂ ಮಾಡ್ಕೊಂಡ್ಲಿ. ಫಸ್ಟ್ ಜನಗಳು ಚೆನ್ನಾಗಿರ್ಬೇಕು. ರೋಡ್ಗಳು ನೋಡಿದ್ರೆ ಗುಂಡಿ ಬಿದ್ದಿದ್ದಾವೆ. ಇದೇನೋ ಬ್ರ್ಯಾಂಡ್ ಬೆಂಗಳೂರು ಅಂದರು, ಬ್ರ್ಯಾಂಡ್ ಬೆಂಗಳೂರು ಆಗಿಲ್ಲ, ಏನೂ ಇಲ್ಲ. ಆಮೇಲೆ ರಸ್ತೆ ಗುಂಡಿಗಳಲ್ಲೆಲ್ಲ ನೀರು ಹಂಗೆ ಇರುತ್ತೆ. ಮೇಲೆ ಜೋಗ್ ಫಾಲ್ಸ್ ಥರ ವಾಟರ್ ಫಾಲ್ಸ್ ಆಗ್ತಾ ಇರುತ್ತೆ ಬ್ರಿಡ್ಜ್ಗಳ ಹತ್ರ. ಪಾಪ ತಗ್ಗು ಪ್ರದೇಶ ಇರೋರ್ದಂತೂ ಮುಗೀತು. ಬೈಕ್ಗಳು, ಕಾರು, ಎಲ್ಲಿಂದ ಮರ ಬೀಳುತ್ತೋ, ಯಾರ ಕಾರ್ ಕೊಚ್ಕೊಂಡು ಹೋಗುತ್ತೋ, ಯಾರ ಬೈಕ್ ಕೊಚ್ಕೊಂಡು ಹೋಗುತ್ತೋ, ಏನು ಅನಾಹುತ ಆಗುತ್ತೋ, ಯಾರ ಮನೆ ಬೀಳುತ್ತೋ ಗೊತ್ತಿಲ್ಲ. ಇಂಥ ನಾಯಕರನ್ನೆಲ್ಲ ಆರಿಸಿ ನಮಗೆ ಕೆಲಸ ಮಾಡ್ರಿ ಅಂದರೆ ಜನಗಳಿಗೋಸ್ಕರ ಯಾರು ಕೆಲಸ ಮಾಡಲ್ಲ. ಇದನ್ನೆಲ್ಲ ಸ್ವಲ್ಪ ಯೋಚನೆ ಮಾಡಿ ಎಲ್ಲರೂ ಮತ ಹಾಕ್ಬೇಕಾದ್ರೆ ಯೋಚನೆ ಮಾಡಿ ಮಾಡಿ.